Jeet Media Network, ಎಂದೆಂದಿಗೂ ನಿಮ್ಮೊಂದಿಗೆ.
ಕಟಕ ರಾಶಿಯ ಬಗ್ಗೆ ಯುಗಾದಿ ವರ್ಷ ಭವಿಷ್ಯ 2025. ಕಟಕ ರಾಶಿ ಅಂತಂದ್ರೇನೆ ಒಂದ್ ರೀತಿಯಾಗಿ ಮಾತೃ ಹೃದಯ ಅಂತ ಹೇಳ್ತಾರೆ.
ನಮ್ಮ ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಯಾರಾದರೂ ಕರ್ಕ ರಾಶಿಯವರು ಇದ್ದಾರೆ ಅಂತಂದ್ರೆ ನಾವು ರಿಲ್ಯಾಕ್ಸ್ ಆಗ್ಬೋದೇನೋ. ಆದರೆ ಇದೇ ವೈರುಧ್ಯ ತದ್ವಿರುದ್ಧ ಗುಣ ಅವರಿಗೆ ಮುಳುವಾಗತ್ತೆ. ಕಟಕ ರಾಶಿಯವರು ಗೆಲ್ಲಬೇಕು ಅಂತಂದ್ರೆ ಮುಖ ಕೊಡ್ದಂಗೆ ಇಲ್ಲ ಈ ಕೆಲಸ ಆಗಲ್ಲ ಅಂತ ಹೇಳೋದನ್ನ ಅವರು ಕಲಿಬೇಕು. ರಾಜಕೀಯ ಕ್ಷೇತ್ರದಲ್ಲಿರುವವರಿಗೆ ಹೊಸ ಜವಾಬ್ದಾರಿ ಸಿಗುತ್ತೆ. 2024ಕ್ಕೆ ಕಂಪೇರ್ ಮಾಡಿದ್ರೆ 2025ರಲ್ಲಿ ಕರ್ಕ ರಾಶಿಯವರು ಶೈನ್ ಆಗೇ ಆಗ್ತಾರೆ. ಏಪ್ರಿಲ್ ತಿಂಗಳಿಂದ ಸೆಪ್ಟೆಂಬರ್ ವರೆಗೂ ದಾಂಪತ್ಯ ಚೆನ್ನಾಗಿದೆ. ತದನಂತರ ಅಕ್ಟೋಬರ್ ಇಂದ ನೆಕ್ಸ್ಟ್ ವರ್ಷ ಮಾರ್ಚ್ ವರೆಗೂ ದಾಂಪತ್ಯದಲ್ಲಿ ಒಂದು ಸ್ವಲ್ಪ ಅಪಸ್ವರ. ಕೆಲವೊಂದು ಸಂದರ್ಭದಲ್ಲಿ ಕರ್ಕ ರಾಶಿಯವ್ರದ್ದು ಡೈವರ್ಸ್ ವರೆಗೂ ಹೋಗಬಹುದು, ಜಾಗೃತಿಯಾಗಿರಿ.
ನಮಸ್ಕಾರ ವೀಕ್ಷಕರೇ, jeeth media networks ಎಂದೆಂದಿಗೂ ನಿಮ್ಮೊಂದಿಗೆ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ರಕ್ಷಾ. ವೀಕ್ಷಕರೇ, ನಮ್ಮ jeet media ನೆಟ್ವರ್ಕ್ಸ್ನಲ್ಲಿ ಶ್ರೀ sudhindra deshpande ಗುರುಗಳು ವಿಶೇಷವಾಗಿ ಪ್ರತಿ 12 ರಾಶಿಗಳ ಪಾಡ್ಕಾಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಪ್ರತಿ ವಿಡಿಯೋದಲ್ಲೂ ಕೂಡ ಆಯಾ ರಾಶಿಗೆ ಸಂಬಂಧಪಟ್ಟಂತ ಸವಿವರವಾದಂತಹ ಮಾಹಿತಿಗಳನ್ನ ನೀಡ್ತಾ ಇದ್ದಾರೆ. ಅದರಂತೆ ಈ ಪಾಡ್ಕಾಸ್ಟ್ನಲ್ಲಿ ಕಟಕ ರಾಶಿಯ ಬಗ್ಗೆ ಯುಗಾದಿ ವರ್ಷ ಭವಿಷ್ಯ 2025 ಹೇಗಿದೆ ಅನ್ನುವಂಥದ್ದನ್ನ sudhindra deshpande ಗುರುಗಳು ತಿಳಿಸ್ಕೊಡ್ತಾರೆ. ಗುರುಗಳನ್ನ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ಳೋಣ, ಹಾಗೆ ಪಾಡ್ಕಾಸ್ಟ್ ಅನ್ನ ಆರಂಭಿಸೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು.
ಗುರುಗಳೇ, ಕಟಕ ರಾಶಿ ಅಂತಂದ್ರೇನೆ ಒಂದ್ ರೀತಿಯಾಗಿ ಮಾತೃ ಹೃದಯ ಅಂತ ಹೇಳ್ತಾರೆ, ಹೆಂಗರಳು ಅಂತ ಹೇಳ್ತಾರೆ, ಬೇಗ ಕಷ್ಟಕ್ಕೆ ಒಳಗಾಗ್ತಾರೆ ಅಂತ ಹೇಳುವಂಥದ್ದು ಕೂಡ ಇದೆ. ಹೀಗಾಗಿ ಅವರಿಗೆ ಯುಗಾದಿ ವರ್ಷ ಭವಿಷ್ಯ 2025 ಹೇಗಿದೆ ಅನ್ನುವಂಥದ್ದನ್ನ ತಿಳಿಸ್ಕೊಡಿ ಗುರುಗಳೇ.
ಕರೆಕ್ಟಾಗಿ ಹೇಳಿದ್ರಿ ನೀವು, ತುಂಬಾ ಒಳ್ಳೆ ಅಬ್ಸರ್ವೇಷನ್ ಮಾಡಿದಿರಿ. ನಿಜವಾಗ್ಲೂ ಈ ಕರ್ಕ ರಾಶಿ ಅಂತ ಬಂದಾಗ ಎಲ್ಲರಿಗಿಂತ ಮುಂಚೆ ಕಷ್ಟಕ್ಕೆ ನಾನಿದ್ದೀನಿ, ಹೆದರಬೇಡಿ, ಭಯ ಪಡಬೇಡಿ, ನನ್ನ ಒಂದು ಶ್ರೀರಕ್ಷೆ ಇದೆ ಅನ್ನುವಂತಹ ಮಾತೃ ಹೃದಯ ಹೆಂಗರಳು ಅವ್ರದ್ದು. ಒಂದು ರೀತಿಯ ನಮ್ಮ ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಯಾರಾದರೂ ಕರ್ಕ ರಾಶಿಯವರು ಇದ್ದಾರೆ ಅಂತಂದ್ರೆ ನಾವು ರಿಲ್ಯಾಕ್ಸ್ ಆಗ್ಬೋದೇನೋ, ನಾವು ಒಂಚೂರು ಆರಾಮಾಗಿ ಕೂತ್ಕೊಳ್ಳೋಣ, ಅವರು ಒಂದು ಹೇಳ್ಬಿಟ್ರೆ ನಮ್ಮ ಕೆಲಸನ ಅವ್ರು ಮಾಡ್ಬಿಡ್ತಾರೆ ಅನ್ನುವಷ್ಟು ಕಂಫರ್ಟ್ ಕೊಡುವಂತಹ ರಾಶಿ ಅಂದ್ರೆ ಕರ್ಕ ರಾಶಿ. ಬಹುಶಃ ಈ ರಾಶಿಯವರು ಇರಬೇಕು ಒಂದು ಆಫೀಸಲ್ಲಿ ಅಂತ ಹೇಳಿ. ಈಗ ನಾನು ಆಫೀಸಲ್ಲಿ ತುಂಬಾ ಕಷ್ಟಪಟ್ಟು ಟಯರ್ಡ್ ಆಗಿ ಕೆಲಸ ಮಾಡಿದ್ದೀನಿ ಅಂತಂದ್ರೆ ನನ್ನ ವರ್ಕ್ ಒಂಚೂರು ಶೇರ್ ಮಾಡ್ತಾರಲ್ಲ, ಒಂದು ವ್ಯಾಪಾರದ ಕ್ಷೇತ್ರ ಇರಬಹುದು, ಮನೆ ಇರಬಹುದು, ಅಥವಾ ಮನೆಯಲ್ಲಿ ಫ್ಯಾಮಿಲಿ ಮೆಂಬರ್ ಅವ್ರು ಯಾರಾದರೂ ಇದ್ರೂ ಕೂಡ ನಮ್ಮ ತಂದೆ ತಾಯಿ ಏನೋ ಒಂದು ಕೆಲಸ ಹೇಳ್ತಾರೆ, ಒಂದು ಅಂಗಡಿಗೆ ಹೋಗಿ ಅದೊಂದು ಸಾಮಾನು ತಗೊಂಬಂದಾಗ ನನ್ನ ಬ್ರದರ್ ಸಿಸ್ಟರ್ ಅವರಿದ್ರೆ ಅವರು ನಮ್ಮನ್ನು ಅರ್ಥ ಮಾಡಿಕೊಂಡು, ಇಲ್ಲ ನನ್ನ ಅಣ್ಣ ತಂಗಿಗೆ ಈ ಥರ ಕಷ್ಟ ಆಗಿದೆ, ಟಯರ್ಡ್ ಆಗಿದ್ದಾರೆ, ನಾನು ಹೋಗ್ತೀನಿ ಅಂತ ಸ್ಪಂದಿಸುವಂತಹ ಒಂದು ಒಳ್ಳೆಯ ಗುಣ ಇರುವಂತಹ ರಾಶಿ ಅಂತ ಹೇಳ್ಬೋದು. ಆದರೆ ಇದೇ ವೈರುಧ್ಯ ತದ್ವಿರುದ್ಧ ಗುಣ ಅವರಿಗೆ ಮುಳುವಾಗತ್ತೆ. ಅದನ್ನೇ ಏನಾಗುತ್ತೆ ಅಂದ್ರೆ ಸುಮಾರು 50% ಅವರ ವೈರಿಗಳಾಗಿರ್ಬೋದು, ಶತ್ರುಗಳಾಗಿರ್ಬೋದು, ಅದನ್ನ ಎಕ್ಸ್ಪ್ಲಾಯ್ಟ್ ಮಾಡುವಂಥದ್ದು. ಗೊತ್ತಿರುತ್ತಲ್ಲ ಇವರು ಇದನ್ನ ಹೆಲ್ಪ್ ಮಾಡ್ತಾರೆ ಅಂತ ಹೇಳಿ ಜಾಸ್ತಿ ಅದನ್ನ ಕೆಲಸ ಮಾಡುವಂಥದ್ದು. ಹಾಗಾಗಿ ಕರ್ಕ ರಾಶಿಯವರಿಗೆ ನಾನೇನು ಈ ವಿಶೇಷವಾಗಿ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಅವ್ರಿಗೆ ಒಂದು ಫೋಕಸ್, ಒಂದು ಗೋಲ್ ಅಂತ ಇರುತ್ತೆ. ಈಗ ನ್ಯೂ ಇಯರ್ ರೆಸೊಲ್ಯೂಷನ್ ಅಂತ ನಾವೇನು ಹೇಳ್ತೀವಿ, ಅದನ್ನ ನಾವು ಈಗ ಯುಗಾದಿಯಿಂದ ತಗೊಳ್ಳೋಣ, ಹೊಸ ವರ್ಷದಿಂದ, ಅಂದ್ರೆ ಜನವರಿ 1 ಬೇಡ, ಆಂಗ್ಲ ಕ್ಯಾಲೆಂಡರ್ನಿಂದ ಈ ಯುಗಾದಿಯಿಂದ ಮುಂದಿನ ಯುಗಾದಿವರೆಗೂ ಏನು ರೆಸೊಲ್ಯೂಷನ್ ಮಾಡ್ಕೊಂಡಿದ್ದಾರೆ ಕರ್ಕ ರಾಶಿಯವರು, ಮಾಡ್ಕೊಂಡಿರ್ತಾರೆ, ನಾನು ಇದನ್ನ ಮಾಡಬೇಕು, ಅದನ್ನ ಮಾಡಬೇಕು, ಇದನ್ನ ಅಚೀವ್ ಮಾಡಬೇಕು ಅಂತ. ಬಟ್ ಈ ಗುಣ ಅವರಿಗೆ ಮುಳುವಾಗ್ಬೋದು. ಯಾವುದು? ಸ್ಪಂದಿಸುವಂಥದ್ದು. ಅದಕ್ಕೋಸ್ಕರ ಅವರು ಇದನ್ನ ಕಟ್ಟು ತ್ರೋಟಾಗಿ ಹೇಳಬೇಕು, ಇದು ಆಗತ್ತೆ, ಇದು ಆಗಲ್ಲ. ಯಾಕೆ ಅವ್ರು ಅದರಲ್ಲಿ ಈಲ್ಡ್ ಆಗ್ಬಿಟ್ರೆ, ಸರಿ ನಾನು ಈ ಕೆಲಸ ಮಾಡ್ತೀನಿ ಅಂತ ಪ್ರಾಮಿಸ್ ಮಾಡಿ ಮಾಡ್ಕೊಂಡು ಕೂತ್ಕೊಂಡ್ರೆ ಅವರ ಪರ್ಸನಲ್ ಗೋಲು, ಅವರ ಅಚೀವ್ಮೆಂಟ್ ಏನಾಗಬೇಕು? ಅದರಿಂದ ಅವರು ಹೊರಗಡೆ ಬರಬೇಕು, ಇದು ಆಗಲ್ಲ ಅಂತ ಹೇಳಬೇಕು. ಅಂದ್ರೆ 2025ರಲ್ಲಿ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಕಟಕ ರಾಶಿಯವರು ಗೆಲ್ಲಬೇಕು ಅಂತಂದ್ರೆ ನೇರವಾಗಿ ಮಾತಾಡೋದನ್ನ ಅವ್ರು ಮಾತಾಡ್ತಾರೆ, ಇಲ್ಲ ಅಂತಿಲ್ಲ. ಆದ್ರೆ ನನಗೆ ಮುಖ ಕೊಡ್ದಂಗೆ ಇಲ್ಲ ಈ ಕೆಲಸ ಆಗಲ್ಲ ಅಂತ ಹೇಳೋದನ್ನ ಅವರು ಕಲಿಬೇಕು. ಹಂಗಂತ ಎಲ್ಲ ಆಗಲ್ಲ ಅಂತ ಹೇಳಬಾರ್ದು. ಯಾವ ಕೆಲಸ ಅವರಿಂದ ಅವರ ಗೋಲ್ಗೆ ಡಿಸ್ಟರ್ಬ್ ಮಾಡ್ತಾ ಇದೆ ಅದನ್ನ ಅವ್ರು ಆಗಲ್ಲ ಅಂತ ಹೇಳ್ಬೇಕು. ಇದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ.
ಸರಿ ಗುರುಗಳೇ, ಅವ್ರಿಗೆ ಏನಾದ್ರೂ ಪರಿಹಾರ ತಿಳಿಸೋದಾದ್ರೆ ಏನ್ ಹೇಳ್ತೀರಾ?
ಹೌದು, ಅದಕ್ಕಿಂತ ಮುಂಚಿತವಾಗಿ ವಿಶೇಷವಾಗಿ ಅವರಿಗೆ ಕೆಲವೊಂದು ಸಿಹಿ ಸುದ್ದಿ ಇದೆ, ಕೊಟ್ಬಿಡ್ತೀನಿ. ಏನಪ್ಪಾ ಅಂತಂದ್ರೆ, ಕರ್ಕ ರಾಶಿ ರಾಜಕೀಯ ಕ್ಷೇತ್ರದಲ್ಲಿರುವವರಿಗೆ ಹೊಸ ಜವಾಬ್ದಾರಿ ಸಿಗುತ್ತೆ. ಅವರು ಯೋಚನೆನೂ ಮಾಡಿರ್ಲಿಕ್ಕಿಲ್ಲ. ಅವರು ತಾಲೂಕಾ ಲೆವೆಲ್ ಪ್ರೆಸಿಡೆಂಟ್ ಇರ್ತಾರೆ, ಯಾವುದೋ ಒಂದು ಪಕ್ಷದ ಪ್ರೆಸಿಡೆಂಟ್ ಇರ್ತಾರೆ, ಅವ್ರನ್ನ ಜಿಲ್ಲಾಧ್ಯಕ್ಷರನ್ನ ಮಾಡ್ಬಿಟ್ರೆ ಎಂತ ಖುಷಿ ಅಲ್ವಾ?
ಹೌದು.
ಅಥವಾ ಜಿಲ್ಲಾಧ್ಯಕ್ಷರಿರ್ತಾರೆ, ರಾಜ್ಯ ಮಟ್ಟದ ಅಧ್ಯಕ್ಷರನ್ನ ಮಾಡ್ಬಿಟ್ರೆ, ರಾಜ್ಯ ಮಟ್ಟದ ಅಧ್ಯಕ್ಷರಿದ್ದವ್ರನ್ನ ನ್ಯಾಷನಲ್ ಲೆವೆಲ್ ಲೀಡರ್ ಮಾಡ್ಬಿಟ್ರೆ, ಈ ರೀತಿಯಾಗಿ ಬರೆದಿಟ್ಕೊಳ್ಳಿ, ಕರ್ಕ ರಾಶಿಯವರಿಗೆ ಈ ವರ್ಷ ರಾಜಕೀಯ ಕ್ಷೇತ್ರದಲ್ಲಿ ಹೆಚ್ಚಿನ ಜವಾಬ್ದಾರಿ ಸಿಗುತ್ತೆ.
ಬಹಳ ಶೈನ್ ಆಗ್ತಾರೆ. ಅದೇ ರೀತಿ ಕರ್ಕ ರಾಶಿಯವರಿಗೆ ಲೀಡರ್ಶಿಪ್ ಕ್ವಾಲಿಟಿ ಅನ್ನೋದಿರುತ್ತೆ. ಆ ಲೀಡರ್ಶಿಪ್ ಕ್ವಾಲಿಟಿ ಬಟ್ ಒಂದೇನು ಅಂತಂದ್ರೆ ಅವರಲ್ಲಿ ಒಂದ್ ಸ್ವಲ್ಪ ಈ ಜವಾಬ್ದಾರಿ ಸಡನ್ ಆಗಿ ನಾನು ಜಂಪ್ ಆಗಿ ತಗೊಂಡ್ರೆ ಅಕ್ಕಪಕ್ಕದವ್ರು ಏನಾದರೂ ಅನ್ಕೋತಾರ ಅನ್ನೋ ಒಂದು ಮುಜುಗರ ಇರುತ್ತೆ. ಅದನ್ನ ಈ ವರ್ಷ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಅದನ್ನ ಜಂಪ್ ಮಾಡ್ಬಿಟ್ಟು, ಸರ್ ನಾನು ಈ ಕೆಲಸ ಮಾಡ್ತೀನಿ ಸರ್, ನನಗೆ ಈ ಜವಾಬ್ದಾರಿ ಕೊಡಿ, ಮುಚ್ಚು ಮೊರೆ ಇಲ್ಲದೆ ಮುಜುಗರ ಇಲ್ಲದೆ ಕೇಳಿ ತಗೊಳ್ಳಿ ಅವರು ಜವಾಬ್ದಾರಿಯನ್ನ. ಹೋದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ, 2024ಕ್ಕೆ ಕಂಪೇರ್ ಮಾಡಿದ್ರೆ 2025ರಲ್ಲಿ ಕರ್ಕ ರಾಶಿಯವರು ಶೈನ್ ಆಗೇ ಆಗ್ತಾರೆ. ಬಟ್ ಈ ಮುಜುಗರದ ಸ್ವಭಾವವನ್ನು ಬಿಟ್ಟು ಕೇಳಿ ಪಡಿಬೇಕು, ಜವಾಬ್ದಾರಿಯನ್ನ ಮುನ್ನುಗ್ಗಬೇಕು, ಅವ್ರಿಗೆ ಯಶಸ್ಸನ್ನೋದು ಖಂಡಿತ ಸಿಗುತ್ತೆ ಈ ವರ್ಷದಲ್ಲಿ.
ಓಕೆ ಗುರುಗಳೇ, ಇನ್ನು ಕಟಕ ರಾಶಿಯವರಿಗೆ ವೈವಾಹಿಕ ಜೀವನ ಆಗಿರ್ಬೋದು, ಅವರ ವ್ಯಾಪಾರ ವ್ಯವಹಾರಗಳಾಗಿರ್ಬೋದು, ಅದು ಹೇಗಿರುತ್ತೆ, ಅಭಿವೃದ್ಧಿ ಆಗತ್ತಾ ಏನು ಅಂತ ಅದ್ರ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ.
ಖಂಡಿತ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಕರ್ಕ ರಾಶಿಯವರಿಗೆ ವ್ಯಾಪಾರ, ವ್ಯವಹಾರ, ನೌಕರಿ, ಮಕ್ಕಳು, ಆರೋಗ್ಯ, ಕೃಷಿ ಎಲ್ಲವನ್ನ ನೋಡೋಣ. ತುಂಬಾ ಚೆನ್ನಾಗಿದೆ ಕರ್ಕ ರಾಶಿಯವರಿಗೆ. ಆದ್ರೆ ಈ ಉತ್ತರಾರ್ಧ ಅಂತ ಹೇಳ್ತೀವಿ, ಅಂದ್ರೆ ಈಗ ನೋಡಿ ಯುಗಾದಿಯಿಂದ 6 ತಿಂಗಳು ಕೌಂಟ್ ಮಾಡೋಣ. March 30, April, May, June, July, August, ಈ 6 ತಿಂಗಳು ಮಾತ್ರ ತುಂಬಾ ಚೆನ್ನಾಗಿ ಹೋಗುತ್ತೆ ಕರ್ಕ ರಾಶಿಯವರಿಗೆ. ಪ್ರತಿಯೊಂದು ಕ್ಷೇತ್ರದಲ್ಲಿ ವ್ಯಾಪಾರ, ವ್ಯವಹಾರ, ನೌಕರಿ, ಆರೋಗ್ಯ ಎಲ್ಲಾ ಚೆನ್ನಾಗಿ ಹೋಗುತ್ತೆ. ಬಟ್ ನಾವು ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ ಉತ್ತರಾರ್ಧ ಈ ವರ್ಷದ ಈ ಕೊನೆ ಕೊನೆ ಕೊನೆಗೇನು ಬಂತು, ಆವಾಗ ಒಂದ್ ಸ್ವಲ್ಪ ಸ್ಲೋ ಡೌನ್ ಆಗುತ್ತೆ. ಅದು ಯಾಕಾಗತ್ತೆ ಅಂತಂದ್ರೆ ಗುರುವಿನ ರಾಶಿ ಪರಿವರ್ತನೆಯಿಂದ ಆಗುವಂಥದ್ದು. ಅದಕ್ಕೋಸ್ಕರ ಇವ್ರೇನ್ ಮಾಡಬೇಕು ಕರ್ಕ ರಾಶಿಯವರು, ಪ್ರತಿಯೊಂದು ಕ್ಷೇತ್ರದಲ್ಲಿ ನಾನು ಹೇಳ್ಕೊಡ್ತೀನಿ, ಒಂದ್ ಸ್ವಲ್ಪ ದಾಂಪತ್ಯದಲ್ಲಿ ವಾದ ವಿವಾದ ಆಗುವಂಥದ್ದು. ಈಗ ಇಬ್ಬರಲ್ಲಿ ಒಬ್ರು ಸೋಲೇಬೇಕು ದಂಪತಿಗಳಲ್ಲಿ. ಅದು ವಿಶೇಷವಾಗಿ ಈಗ ಏಪ್ರಿಲ್ ತಿಂಗಳಿಂದ ಸೆಪ್ಟೆಂಬರ್ವರೆಗೂ ದಾಂಪತ್ಯ ಚೆನ್ನಾಗಿರುತ್ತೆ. ತದನಂತರ ಅಕ್ಟೋಬರಿಂದ ನೆಕ್ಸ್ಟ್ ವರ್ಷ ಮಾರ್ಚ್ವರೆಗೂ ದಾಂಪತ್ಯದಲ್ಲಿ ಒಂದು ಸ್ವಲ್ಪ ಅಪಸ್ವರ. ಯಾರಾದರೂ ಒಬ್ರು ಸಡನ್ ಆಗಿ ರಿಯಾಕ್ಟ್ ಮಾಡಿದಾಗ ಇನ್ನೊಬ್ರು ಮಾತಿಗೆ ಮಾತು ಬೆಳೆಯುತ್ತೆ. ಕೆಲವೊಂದು ಸಂದರ್ಭದಲ್ಲಿ ಕರ್ಕ ರಾಶಿಯವ್ರದ್ದು ಡೈವರ್ಸ್ವರೆಗೂ ಹೋಗಬಹುದು. ಜಾಗೃತಿಯಾಗಿರಿ. ನಮ್ಮ ಅಹಂಕಾರಕ್ಕೆ ಪೆಟ್ಟು ಬೀಳುವಂಥದ್ದು ಕರ್ಕ ರಾಶಿಯವ್ರಿಗೆ ಆಗತ್ತೆ. ಇಲ್ಲ ನೀನು ಈ ಥರ ಮಾತಾಡ್ತೀಯಾ, ಸರಿ ನಾನು ಡೈವರ್ಸ್ ಕೊಟ್ಟೇ ಬಿಡ್ತೀನಿ ಅನ್ನೋದು ಆ ಥರದ ಒಂದು ಜಾಸ್ತಿ ಜೋರಾದಂತಹ ಜಗಳಗಳಾಗತ್ತೆ. ನಾನು ಹೇಳಿದ್ದೀನಿ, ಆಲ್ರೆಡಿ ಅಲರ್ಟ್ ಮಾಡಿದ್ದೀನಿ, ಈ ಸೆಪ್ಟೆಂಬರಿಂದ ನೆಕ್ಸ್ಟ್ ವರ್ಷ 2026 ಮಾರ್ಚ್ವರೆಗೂ ದಾಂಪತ್ಯದಲ್ಲಿ ಬಿರುಕು ಕಾಣಿಸುವಂಥದ್ದು. ಆ ಬಿರುಕು ಮುಚ್ಚಬೇಕು, ಮತ್ತೆ ಪ್ರೇಮ ಸಾಮರಸ್ಯ ಬರಬೇಕು ಅಂತಂದ್ರೆ ನಾವು ಒಂದ್ ಸ್ವಲ್ಪ ಹೊಂದಾಣಿಕೆ ಮಾಡ್ಕೊಂಡು ಹೋಗೋಣ. ಇಬ್ಬರಲ್ಲಿ ಒಬ್ರು ಸೋತ್ ಬಿಡೋಣ, ಈ ಕಿವಿಯಿಂದ ಕೇಳಿ ಈ ಕಿವಿಯಿಂದ ಬಿಟ್ರಾಯ್ತು.
ತಾಳ್ಮೆ ತಗೊಂಡ್ರೆ ಮಾತ್ರ ಕರ್ಕ ರಾಶಿಯ ದಾಂಪತ್ಯದಲ್ಲಿ ಸಿಹಿ ಇರುತ್ತೆ ಈ ವರ್ಷ ಸೆಪ್ಟೆಂಬರ್ ನಂತರ. ಇಲ್ಲ ಅಂದ್ರೆ ಬಿರುಕು ಜಾಸ್ತಿ ಆಗುತ್ತೆ. ಮಕ್ಕಳು ಒಂದ್ ಸ್ವಲ್ಪ ಹಠ ಮಾಡ್ತಾರೆ ಸೆಪ್ಟೆಂಬರ್ ನಂತರ, ಮಾತು ಕೇಳೋದನ್ನ ಕಡಿಮೆ ಮಾಡ್ತಾರೆ. ಅವ್ರನ್ನ ಹೇಗೆ ಕಂಟ್ರೋಲಿಗೆ ತರಬೇಕು ಅಂತಂದ್ರೆ, ಮಕ್ಕಳ ಒಂದು ಸ್ಕೂಲ್ ಬ್ಯಾಗಲ್ಲಿ ಅಥವಾ ಕಾಲೇಜ್ ಬ್ಯಾಗಲ್ಲಿ ಎಲ್ಲರಿಗೂ ಅಲ್ಲ, ಯಾವ ಮಕ್ಕಳು ಹಠ ಮಾಡ್ತಾರೆ, ಕರ್ಕ ರಾಶಿಯ ಯಾವ ಮಕ್ಕಳು ಮಾತು ಕೇಳ್ತಾ ಇಲ್ಲ, ಒಂದು ಗ್ರೀನ್ ಕಲರ್ ಬಟ್ಟೆ ತಗೋಬೇಕು. ಅದರಲ್ಲಿ ಒಂದು 6 ಹೆಸರು ಕಾಳು, ಆ ಹೆಸರು ಕಾಳನ್ನು ಹಾಕಿ ಒಂದು ಗಂಟು ಕಟ್ಟಿ ಅವ್ರ ಬ್ಯಾಗಲ್ಲಿ ಇಟ್ಬಿಡ್ಬೇಕು. 2 ತಿಂಗಳಿಗೊಂದ್ಸಲ ಆ ಹೆಸರು ಕಾಳನ್ನ ಮರದ ಕೆಳಗಡೆ ಹಾಕ್ಬೇಕು. ಆ ಬಟ್ಟೆ ಹಾಗೆ ಇರಲಿ, ಮತ್ತೆ ಅದರ ಕಾಳನ್ನು ಚೇಂಜ್ ಮಾಡಬೇಕು. ಓಂ ಗಂ ಗಣಪತಯೇ ನಮಃ ಮಂತ್ರ ಹೇಳ್ಬಿಟ್ಟು ಅದನ್ನ ಪ್ರಾರ್ಥನೆ ಮಾಡಿ ತಾಯಂದ್ರು ಆ ಮಕ್ಕಳ ಬ್ಯಾಗಲ್ಲಿ ಇಷ್ಟು ಮಾಡೋದ್ರಿಂದ ಮಕ್ಕಳ ಹಠ ಕಡಿಮೆ ಆಗುತ್ತೆ. ಉದ್ಯೋಗಿಗಳಿಗೆ, ವ್ಯಾಪಾರಸ್ಥರಿಗೆ, ಕೃಷಿಕರಿಗೆ, ಕರ್ಕ ರಾಶಿಯವರಿಗೆ ಈ ವರ್ಷ ಹೆಚ್ಚಿನ ಸಿಹಿ ಫಲ ಬೇಕು ಅಂದ್ರೆ ಮನೆಯಿಂದ ಹೊರಗಡೆ ಹೊರಡಬೇಕಾದ್ರೆ ಸೋಂಪು ಕಾಳು ಅಂತ ಬರುತ್ತೆ.
ಸೋಂಕಾಳು, ಹೌದು ಹೌದು.
ಈ ಫಂಕ್ಷನ್ ಆದ್ಮೇಲೆಲ್ಲ ಊಟಕ್ಕೆ ಕೊಡ್ತಾರಲ್ಲ, ಇಷ್ಟೇ ಇಷ್ಟು ಸೋಂಪು ಕಾಳು ಬಾಯಿಗೆ ಹಾಕೊಂಡು ಹೊರಗಡೆ ಹೋಗೋದ್ರಿಂದ ಅಥವಾ ಮನೆಯಲ್ಲಿರೋರು ಒಂದ್ ಸ್ವಲ್ಪ ನಿಮ್ಮ ಊಟ ತಿಂಡಿ ಆದ್ಮೇಲೆ ತಿನ್ನೋದ್ರಿಂದ ಅದ್ಭುತ ಫಲ, ಬಹಳ ಒಳ್ಳೆ ಫಲ ಬರುತ್ತೆ.
ಸರಿ ಗುರುಗಳೇ, ಇನ್ನು ಕಟಕ ರಾಶಿಯವರಿಗೆ ಶತ್ರು ಕಾಟದ ಬಗ್ಗೆ ಏನಾದರೂ ಎಫೆಕ್ಟ್ ಇದೆಯಾ, ಏನಾದರೂ ಆಗುತ್ತಾ, ಅದ್ರ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ.
ಶತ್ರು ಕಾಟದ್ದು ಸುಮಾರು 75% ಚಾನ್ಸಸ್ ಇಲ್ಲ, ಅವ್ರಿಗೆ ಖುಷಿ ಸಮಾಚಾರನೇ ಇದೆ. ಆದ್ರೆ ಒಂದು 25% ಏನಾಗುತ್ತೆ ಅಂತಂದ್ರೆ ಕರ್ಕರಾಶಿಯವರಿಗೆ ಮಾತಿನ ಬರದಲ್ಲಿ ಶತ್ರುಗಳನ್ನ ಹುಟ್ಟಾಕೋತಾರೆ. ಯಾವುದೋ ಒಂದು ಕಮೆಂಟ್ ಪಾಸ್ ಮಾಡಬೇಕಾದ್ರೆ ಅನ್ವಾಂಟೆಡ್ ಆಗಿ ಅದನ್ನ ಆ ವರ್ಡ್ ಅವ್ರ ಕಿವಿ ಮೇಲೆ ಬಿದ್ದು, ಓ ಹೌದಾ, ನಮಗೆ ಈ ತರ ಮಾತಾಡಿದ್ರ ಮಾಡ್ತೀವಿ ನಿಮಗೆ ಅಂತ ಹೇಳಿ ಅಲ್ಲಿ ಶತ್ರು ಕಾಟ ಶುರುವಾಗುವಂಥದ್ದು. ಇವರು ಮಾತನ್ನ ಸರಿಯಾಗಿ ನಿಗಾ ವಹಿಸಿದ್ರೆ ಇವ್ರಿಗೆ ಈ ವರ್ಷ ಕರ್ಕರಾಶಿಯವರಿಗೆ 100% ಶತ್ರು ಕಾಟ ಇಲ್ಲ ಅಂತಾನೆ ಹೇಳ್ಬೋದು. ಅಕಸ್ಮಾತ್ ಅವ್ರೇನಾದ್ರೂ ಎಡವಟ್ಟು ಮಾಡ್ಕೊಂಡು ಶತ್ರು ಕಾಟ ಜಾಸ್ತಿ ಆಯ್ತು ಅಂತಂದ್ರೆ ಅವ್ರೇನ್ ಮಾಡ್ಬೇಕು ಅಂತಂದ್ರೆ, ಆಂಜನೇಯನಿಗೆ ಪ್ರತಿ ಶನಿವಾರ ದೇವಸ್ಥಾನಕ್ಕೆ ತಪ್ಪದೇ ಭೇಟಿ ನೀಡಿ 3 ತಿಂಗಳಿಗೆ ಒಂದು ಸಲ ಮಲ್ಲಿಗೆ ಎಣ್ಣೆ ಅಂತ ಸಿಗುತ್ತೆ, ಜಾಸ್ಮಿನ್ ಆಯಿಲ್ ಅಂತ ಹೇಳ್ತೀವಿ. ಸ್ಕ್ರೀನ್ ಮೇಲೆ ಈಗ ಅದು ಬರ್ತಾ ಇದೆ, ಜಾಸ್ಮಿನ್ ಆಯಿಲ್ ಬಾಟಲ್ ನೀವು ನೋಡ್ತಾ ಇದ್ದೀರಿ. ಅದನ್ನ ದಾನದ ರೂಪದಲ್ಲಿ ಆಂಜನೇಯನ ದೇವಸ್ಥಾನಕ್ಕೆ ಕೊಡೋದ್ರಿಂದ ಸಿಹಿ ಫಲ ಸಿಗುತ್ತೆ. ಅದ್ ಬಿಟ್ರೆ ಏನು ಕರ್ಕ ರಾಶಿಯವ್ರಿಗೆ ಒಳ್ಳೇದೇ ಇದೆ ಈ ವರ್ಷ.
ಸರಿ ಗುರುಗಳೇ. ಓಕೆ ಗುರುಗಳೇ, ಕಟಕ ರಾಶಿಯವರು ಯಾವ ರೀತಿಯಾಗಿದ್ರೆ ಒಳ್ಳೇದು, ಹಾಗೆ ಏನೇನ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ. ವರ್ಷ ಭವಿಷ್ಯ ತುಂಬಾ ಅದ್ಭುತವಾಗಿದೆ ಅಂತ ಹೇಳಿದ್ದೀರಾ. ಧನ್ಯವಾದಗಳು ಗುರುಗಳೇ. ನೋಡಿದ್ರಲ್ಲ ವೀಕ್ಷಕರೇ, ಕಟಕ ರಾಶಿಯವ್ರಿಗೆ ಎಲ್ಲವೂ ಕೂಡ ಚೆನ್ನಾಗಿದೆ. ಹಾಗೆ ವರ್ಷವಿಡೀ ಏನ್ ಪರಿಹಾರಗಳನ್ನ ಮಾಡ್ಕೊಳ್ಬೇಕು, ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ಏನ್ ಮಾಡ್ಬೇಕು, ಈ ಎಲ್ಲ ರೆಮಿಡಿಗಳನ್ನು ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನಿಮಗೆ ಏನಾದ್ರೂ ಪ್ರಶ್ನೆಗಳಿದ್ರೆ ಅಥವಾ ಬೇರೆ ವಿಚಾರಗಳ ಬಗ್ಗೆ ನಿಮಗೆ ಏನಾದ್ರೂ ಪ್ರಶ್ನೆಗಳು ಇತ್ತು ಅಂತಂದ್ರೆ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ನೀವು ಅದನ್ನ ತಿಳಿಸಬಹುದಾಗಿದೆ. ಅಷ್ಟೇ ಅಲ್ಲದೆ ಈ ರೆಮಿಡಿಗಳನ್ನ ಫಾಲೋ ಮಾಡಿ ನಿಮಗೆ ರಿಸಲ್ಟ್ ಯಾವ ರೀತಿಯಾಗಿ ಕೊಡ್ತು ಅದನ್ನು ಕೂಡ ನೀವು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸ್ಬೋದು. ಹಾಗೆ ನಮ್ಮ ಇವತ್ತಿನ ಈ ಪಾಡ್ಕಾಸ್ಟ್ ಏನಿದೆ ಇದು ನಿಮಗೇನಾದ್ರೂ ಇಷ್ಟ ಆಗಿತ್ತು ಅಂತಂದ್ರೆ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋವನ್ನ ನಿಮ್ಮ ಸ್ನೇಹಿತರು ಫ್ಯಾಮಿಲಿ ಜೊತೆ ಹಂಚ್ಕೊಳ್ಳೋದನ್ನ ಮರಿಬೇಡಿ. ಮತ್ತು ಗುರೂಜಿ ಅವರ ಕನ್ಸಲ್ಟೇಷನ್ ನಿಮಗೆ ಬೇಕು, ಗುರೂಜಿ ಜೊತೆ ನೇರವಾಗಿ ಮಾತನಾಡಬೇಕು ಅಂತಂದ್ರೂ ಕೂಡ ನಮ್ಮ ಸ್ಕ್ರೀನ್ನಲ್ಲಿ ಅವರ ನಂಬರ್ ಕೂಡ ಸ್ಕ್ರಾಲ್ ಆಗ್ತದೆ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ಅವರ ಕನ್ಸಲ್ಟೇಷನ್ ಅನ್ನ ಕೂಡ ನೀವು ಪಡ್ಕೊಳ್ಬೋದು. ಮುಂದಿನ ಪಾಡ್ಕಾಸ್ಟ್ ಜೊತೆಗೆ ನಾವು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು.
Jeet media network, ಎಂದೆಂದಿಗೂ ನಿಮ್ಮೊಂದಿಗೆ.